ಪ್ರಿಯ ವಿದ್ಯಾರ್ಥಿಗಳೇ, ಇದು 10ನೇ ತರಗತಿಯ ಗಣಿತ ವಿಷಯದ ಸಮಾಂತರ ಶ್ರೇಣಿಯ LBAಯ ಮುಂದುವರಿದ ಭಾಗ. ಈಗ ನಾವು 79ನೇ ಪ್ರಶ್ನೆಯನ್ನು ಬಿಡಿಸೋಣ. ಒಂದು ಸಮಾಂತರ ಶ್ರೇಣಿಯ ಪಿನೇ ಪದ ಕ್ಯೂ ಮತ್ತು ಕ್ಯೂನೇ ಪದ ಪಿ ಆದರೆ ಆರನೇ ಪದ P plus Q minus R ಎಂದು ಸಾಧಿಸಿ. ಇದನ್ನು ನಾವು ಒಂದು ಮಾರ್ಕ್ಸಿನ ಪ್ರಶ್ನೆಯಲ್ಲಿ ಕೂಡ ನೋಡಿರ್ತೀವಿ. ಈ ಥರ ಕೊಟ್ಟಾಗ ಪಿನೇ ಪದ ಕ್ಯೂ, ಕ್ಯೂನೇ ಪದ ಪಿ ಅಂತ ಕೊಟ್ಟಾಗ ಡಿನ ಬೆಲೆ ಯಾವಾಗಲೂ -1 ಬರುತ್ತೆ. ಡಿನ ಬೆಲೆ -1 ಬರುತ್ತೆ. ಮತ್ತು ನಾವು ಅದರಿಂದ ಎನ ಬೆಲೆಯನ್ನು ಕಂಡುಹಿಡ್ಕೊಂಡು ಆರನೇ ಪದ AR is equals to A plus R minus 1 into ಡಿನಲ್ಲಿ A ಮತ್ತು ಡಿನ ಬೆಲೆಯನ್ನು ಹಾಕಿದರೆ ನಮಗೆ ಅದು P plus Q minus R ಅಂತ ಸಿಗುತ್ತೆ. ಏನು ಕೊಟ್ಟಿದ್ದಾರೆ? ಪಿನೇ ಪದ ಕ್ಯೂ ಅಂದರೆ AP equals Q, AP equals Q, ಕ್ಯೂನೇ ಪದ P, AQ equals P. ಈ ಥರ ಇದ್ದಾಗ ಡಿನ ಬೆಲೆ ಯಾವಾಗಲೂ -1 ಬರುತ್ತೆ. ನಾವು ಏನು ಸಾಧಿಸಬೇಕು? AR equals P plus Q minus R ಅಂತ ಸಾಧಿಸಬೇಕು. ನಾವು ಮೊದಲಿಗೆ ಇವೆರಡನ್ನು ಬರ್ಕೊಳ್ಳೋಣ. AP equals Q ಅಂತ ಕೊಟ್ಟಿದ್ದಾರೆ. AP ಅಂದ್ರೇನು? A plus P minus 1 into D equals ಏನು? ಕ್ಯೂ. AP ಅಂದರೆ A plus P minus 1 into D, ಅದು ಈಕ್ವಲ್ಸ್ ಏನು? ಕ್ಯೂ. ಅದನ್ನು ಎ ಈಕ್ವಲ್ಸ್ ಅಂತ ಮಾಡ್ಕೊಳ್ಳೋಣ. ಆಗ ಎ ಈಕ್ವಲ್ಸ್ ಏನಾಗುತ್ತೆ? ಕ್ಯೂ ಮೈನಸ್ ಇದಿಷ್ಟು ಮೈನಸ್ ಆಗುತ್ತೆ, P minus 1 into D equals ಏನಾಯಿತು? Q minus P into D, P D ಆಗುತ್ತೆ. ಮತ್ತು minus into minus 1 plus plus D ಆಗುತ್ತೆ ಇದು. ಇದನ್ನು 1 ಅಂತ ಇಟ್ಕೊಳ್ಳೋಣ. ಅಂದರೆ ಏನು ಈಕ್ವಲ್ಸ್ ಸಿಕ್ತು ನಮಗೆ? A equals Q minus P D plus D ಅಂತ ಸಿಕ್ತು. ಈ ಸಂಬಂಧವನ್ನು ಬರ್ಕೊಳ್ಳೋಣ ನಾವು. AQ equals A plus Q minus 1 into D equals ಏನು? ಪಿ. ಅಂದರೆ ಏನಾಯ್ತು ಇಲ್ಲಿ? ಇದನ್ನು ಕೂಡ ನಾವು ಎ ಈಕ್ವಲ್ಸ್ ಮಾಡ್ಕೊಳ್ಳೋಣ. ಎ ಈಕ್ವಲ್ಸ್ ಏನಾಯಿತು? ಪಿ ಮೈನಸ್ ಇದು ಈ ಕಡೆ ಹೋಗುತ್ತೆ ಬಲಭಾಗಕ್ಕೆ, Q minus 1 into D ಆಯಿತು. P minus Q into D ಅಂದರೆ ಮೈನಸ್ ಕ್ಯೂ ಡಿ ಆಯಿತು.
ಹಾಗೆ minus into minus plus 1 into d plus 1d. ಇದನ್ನು ಎರಡನೇದು ಅಂತ ಬರ್ಕೊಳ್ಳೋಣ. ಈಗ ನಾವು ಇದು ಕೂಡ ಎ ಈಕ್ವಲ್ಸ್ ಇದೆ, ಎರಡೂ ಕೂಡ ಒಂದರ ಕೆಳಗಡೆ ಒಂದು ಬರ್ಕೊಳ್ಳೋಣ. A equals Q minus P D plus D, ಹಾಗೆ ಇದು A equals P minus Q D plus D. ಈಗ ಇಲ್ಲಿ ಇದು 1, ಇದು 2 ಇದೆ. 1 ಮೈನಸ್ 2 ಮಾಡೋಣ. ಒಂದನೇ ಸಮೀಕರಣ ಮೈನಸ್ ಎರಡನೇ ಸಮೀಕರಣದಿಂದ ಏನಾಗುತ್ತೆ ಅಂದರೆ ಇಲ್ಲಿ ಸೈನನ್ನು ಚೇಂಜ್ ಮಾಡಬೇಕು. ಎರಡನೇ ಸಮೀಕರಣದ ಚಿಹ್ನೆಗಳೆಲ್ಲ ಬದಲಾಗ್ತವೆ, ಯಾಕಂದರೆ ಮೈನಸ್ ಮಾಡಿರೋದ್ರಿಂದ. ಇಲ್ಲಿ ಇದು ಪ್ಲಸ್ ಇರೋದು ಮೈನಸ್ ಆಗುತ್ತೆ, ಇಲ್ಲಿ ಮೈನಸ್ ಇರೋದು ಪ್ಲಸ್ ಆಗುತ್ತೆ, ಇಲ್ಲಿ ಪ್ಲಸ್ ಇರೋದು ಮೈನಸ್ ಆಗುತ್ತೆ. ನಾವು ಬದಲಾಯಿಸಿದ ಚಿಹ್ನೆನ ನೋಡಬೇಕು. ಇದು ಕೂಡ ಪ್ಲಸ್ ಇದೆ, ಏನಾಗುತ್ತೆ ಇಲ್ಲಿ ಮೈನಸ್ ಆಗುತ್ತೆ. ಈ ಪ್ಲಸ್ ಎ ಮತ್ತು ಮೈನಸ್ ಎ ಕ್ಯಾನ್ಸಲ್ ಆಗುತ್ತೆ. ಕ್ಯಾನ್ಸಲ್ ಆಗಿ ಏನು ಬಂತು? 0 ಬಂತು. ಈಕ್ವಲ್ಸ್ ಇಲ್ಲಿ ಕ್ಯೂ ಇದೆ, ಇಲ್ಲಿ ಪಿ ಇದೆ, ಕ್ಯೂ ಮೈನಸ್ ಪಿ ಆಗುತ್ತೆ. ಇದೇನಾಯಿತು? ಕ್ಯೂ ಮೈನಸ್ ಪಿ ಆಯಿತು. ನಂತರ ಇಲ್ಲಿ minus P D plus Q D ಇದೆ, ಅದನ್ನು ಬರೆಯೋಣ. Minus P D minus P D plus Q D, ಹಾಗೆಯೇ plus D minus D cancel ಆಗುತ್ತೆ. ಈಗ ನಾವು ಏನು ಮಾಡೋಣ ಅಂತಂದರೆ ಕ್ಯೂ ಮೈನಸ್ ಪಿಯನ್ನು ಇಲ್ಲಿ ಬಲಭಾಗಕ್ಕೆ ತಗೊಳ್ಳೋಣ. ಏನಾಗುತ್ತದು? ಮೈನಸ್ ಕ್ಯೂ ಮೈನಸ್ ಪಿ ಬಂತು. ಈಕ್ವಲ್ಸ್ ಇಲ್ಲಿ ಏನಾಯಿತು? ಡಿ ಕಾಮನ್ ತೆಗೆದ್ರೆ ಏನು ಬರುತ್ತೆ? Minus P plus Q into D ಆಗುತ್ತೆ. ಇದನ್ನು ಹೇಗೆ ಬರೆಯೋಣ? ಮೈನಸ್ ಕ್ಯೂ ಮೈನಸ್ ಪಿ, ಇದನ್ನು ನಾವು ಪಿ ಕ್ಯೂ ಮೊದಲು ಬರೆಯೋಣ, ಆಮೇಲೆ ಮೈನಸ್ ಪಿ ಬರೆಯೋಣ. ಏನಾಗುತ್ತೆ ಇಲ್ಲಿ ಅದು? Q minus P into D. ಈಗ ನೋಡಿ, ಇಲ್ಲಿ ಕ್ಯೂ ಮೈನಸ್ ಪಿ ಇದೆ, ಇಲ್ಲೂ ಕೂಡ ಕ್ಯೂ ಮೈನಸ್ ಪಿ ಇದೆ. ನಾವು ಡಿನ ಬೆಲೆಯನ್ನು ಇವಾಗ ಕಂಡುಹಿಡಿಬೋದು.
ಡಿನ ಬೆಲೆಯನ್ನು ಕಂಡುಹಿಡಬೇಕು ಅಂತಂದರೆ ಇದನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸಬೇಕು. ಇಲ್ಲ ಇಲ್ಲೇ ನಾವು ಎಡಭಾಗ ಮತ್ತು ಬಲಭಾಗವನ್ನು ಎಕ್ಸ್ಚೇಂಜ್ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೇರವಾಗಿ ಡಿ is equals to ಬಲಭಾಗಕ್ಕೆ ಬರುವ ಹಾಗೆ ಮಾಡ್ಕೋಬೋದು. ಏನಾಯ್ತು ಇಲ್ಲಿ? Minus Q minus P by Q minus P equals ಏನು? ಡಿ ಬರುತ್ತೆ. ಇಲ್ಲಿ ಕ್ಯೂ ಇದು ಒಂದು, ಇದು ಕ್ಯಾನ್ಸಲ್ ಆಗುತ್ತೆ. ಏನು ಕೊಡ್ತು ಇಲ್ಲಿ? Minus 1 is equals to D ಬಂತು. D is equals to minus 1 ಬಂತು. ನಾನು ಹೀಗೆ ಮೊದಲೇ ತಿಳಿಸಿದಾಗೆ ನನಗೆ ಡಿನ ಬೆಲೆ ಎಷ್ಟು ಬರುತ್ತೆ ಅಂತ ಹೇಳಿದ್ದೀನಿ, -1 ಬರುತ್ತೆ ಅಂತ ಹೇಳಿದ್ದೀನಿ ಈ ಥರ ಇದ್ದಾಗ. ಈಗ ನಾವು ಎನ ಬೆಲೆಯನ್ನು ಕಂಡುಹಿಡ್ಕೊಳ್ಳೋಣ. ಯಾವುದಾದ್ರೂ ತೊಗೋಬೋದು. A is equals to Q minus P minus 1 into D ಏನಾದರೂ ತೊಗೋಬೋದು. ಅಂದರೆ ಇದನ್ನಾದ್ರು ತೊಗೋಬೋದು, ಇಲ್ಲ ಇದನ್ನಾದರೂ ತೊಗೋಬೋದು. ಅದನ್ನು ನಾವು A R is equals to A plus R minus 1 into ಡಿನಲ್ಲಿ ಹಾಕ್ಬೋದು. ಇದನ್ನೇ ತೊಗೋಬೇಕು ಅಂತಿಲ್ಲ, ನೀವು ಒಂದನೇದಾದ್ರು ತೊಗೋಬೋದು, ಎರಡನೇದಾದ್ರು ತೊಗೋಬೋದು. ಅದಕ್ಕೆ ನಾವೀಗ ಒಂದನೇದು ಬರ್ಕೊಳ್ಳೋಣ. ಎ is equals to ಏನಿದೆ? Q minus P D plus D ಇದೆ, ಅದನ್ನು ಬರ್ಕೊಳ್ಳೋಣ. A is equals to Q minus P D plus D ಇದೆ. ಪಿ ಡಿ ಪ್ಲಸ್ ಡಿ ಅಂದರೆ A is equals to Q ಹಾಗೆ ಬರೆಯೋಣ, ಮೈನಸ್ ಪಿ, ಡಿನ ಬೆಲೆ -1 ಹಾಕೋಣ ಇಲ್ಲಿ, ಪ್ಲಸ್ ಇದೇನಾಯಿತು? -1 ಆಯಿತು. ಪ್ಲಸ್ ಡಿ ಅಂದರೆ -1 ಇಲ್ಲಿ. ನಂತರ ಎ is equals to ಇದಕ್ಕೆ ಇಲ್ಲಿ ನಾವು ಹಾಕೋಣ ಇದನ್ನು, ಇಲ್ಲಿ ಡಿನ ಬೆಲೆಯನ್ನು ಹಾಕಿದ್ದೀವಿ. A is equals to Q minus into minus plus P ಆಗುತ್ತೆ. ಇದು -1 ಆಯಿತು, -1 ಆಯಿತು. ಈಗ ನಮಗೆ ಎನ ಬೆಲೆ ಸಿಕ್ತು ಮತ್ತು ಡಿನ ಬೆಲೆ ಸಿಕ್ತು. ಡಿನ ಬೆಲೆ -1, ಎನ ಬೆಲೆ ಕ್ಯೂ ಪ್ಲಸ್ ಪಿ ಮೈನಸ್ 1. ಈ ಎರಡು ಬೆಲೆಗಳನ್ನು ಉಪಯೋಗಿಸಿ ನಾವು ಆರನೇ ಪದವನ್ನು P plus Q minus R ಎಂದು ಸಾಧಿಸಬೇಕು. ಬರ್ಕೊಳ್ಳೋಣ ಇಲ್ಲಿ. A is equals to Q plus P minus 1 ಇದೆ, D is equals to -1 ಇದೆ. ಎ ಎನ್ ಅಂದರೆ A N is equals to ಏನು? A plus N minus 1 into D. ಈ ಸೂತ್ರವನ್ನು ನಾವಿಲ್ಲಿ ಉಪಯೋಗಿಸಿದರೆ A R is equals to ಆರನೇ ಪದ ಏನಾಗುತ್ತೆ? ಎ ಅಂದ್ರೇನು? ಕ್ಯೂ ಪ್ಲಸ್ ಪಿ ಮೈನಸ್ 1, Q plus P minus 1 plus N ಅಂದರೆ ಇಲ್ಲಿ ಇಲ್ಲಿ ಎನ್ ಅಂದರೆ ಆರ್, ಆರ್ ಹಾಕೋಣ. ಆರ್ ಮೈನಸ್ 1, ಡಿ ಅಂದರೆ ಎಷ್ಟು? ಮೈನಸ್ 1 ಈಕ್ವಲ್ಸ್ ಏನಾಯಿತು? ಕ್ಯೂ ಹಾಗೆ ಬರೆಯೋಣ, ಪಿನೂ ಹಾಗೆ ಬರೆಯೋಣ. ಮೈನಸ್ 1 ಪ್ಲಸ್ಸು ಇಲ್ಲಿ ನಾವು ಗುಣಿಸೋಣ. ಏನಾಗುತ್ತೆ? ಪ್ಲಸ್ ಆರ್ ಇಂಟು ಮೈನಸ್ 1 ಅಂದರೆ ಮೈನಸ್ ಆರ್ ಆಗುತ್ತೆ. ಹಾಗೆಯೇ plus into minus minus, minus into minus plus, plus 1 ಆಗುತ್ತದು. ಹಾಗೆ ಇಲ್ಲಿ ಈ ಮೈನಸ್ 1 ಈ ಪ್ಲಸ್ 1 ಕ್ಯಾನ್ಸಲ್ ಆಗಿ ಏನು ಉಳ್ಕೊಳ್ತು? A R is equals to Q plus P minus R. ಅದನ್ನು ನಾವು ಪಿ ಮೊದಲೇ ಬರಿಬೋದು, P plus Q minus R. ಅಂದರೆ ಆರನೇ ಪದ ಏನಾಯಿತು? ಆರನೇ ಪದ P plus Q minus R ಅಂತ ನಾವು ಸಾಧಿಸಿದ್ವಿ. 80ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ 5 ಪದಗಳಿದ್ದು ಅವುಗಳ ಮೊತ್ತ 55 ಮತ್ತು ಶ್ರೇಣಿಯ ನಾಲ್ಕನೇ ಪದವು ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ಸಮಾಂತರ ಶ್ರೇಣಿಯ ಪದಗಳನ್ನು ಕಂಡುಹಿಡಿಯಿರಿ. ಇಲ್ಲಿ ಏನನ್ನು ಕೊಟ್ಟಿದ್ದಾರೆ ಅವರು? ಒಟ್ಟು ಎಷ್ಟು ಪದಗಳಿವೆ ಅನ್ನೋದನ್ನು ಕೊಟ್ಟಿದ್ದಾರೆ. 5 ಪದಗಳಿವೆ, ಎನ್ is equals to 5 ಮತ್ತು ಅವುಗಳ ಮೊತ್ತ 55. 5 ಪದಗಳ ಮೊತ್ತ 55 ಕೊಟ್ಟಿದ್ದಾರೆ. ಇನ್ನೊಂದು ಸಂಬಂಧ, ನಾಲ್ಕನೇ ಪದವು ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚಾಗಿದೆ. ನಾಲ್ಕನೇ ಪದ ಅಂದರೆ A4, ಮೊದಲೆರಡು ಪದ ಅಂದರೆ ಮೊದಲ ಎರಡು ಪದಗಳು ಅಂತಂದರೆ A1 ಮತ್ತು A2. A1 ಮತ್ತು A2ಗಳ ಮೊತ್ತ ಅಂದರೆ A1 plus A2, ಅದಕ್ಕಿಂತ 5 ಹೆಚ್ಚಾಗಿದೆ ಅಂತಂದರೆ A1 plus A2 plus 5 ಆಗುತ್ತೆ. A4 equals A1 plus A2 plus 5 ಆಗುತ್ತೆ. ಈ ಎರಡು ಸಂಬಂಧಗಳನ್ನು ಉಪಯೋಗಿಸ್ಕೊಂಡು ನಾವು ಇಲ್ಲಿ ಎ ಮತ್ತು ಡಿನ ಬೆಲೆಗಳನ್ನು ಕಂಡುಹಿಡಿದು ಸಮಾಂತರ ಶ್ರೇಣಿಯನ್ನು ಬರೀಬೇಕಾಗತ್ತೆ. ಸಮಾಂತರ ಶ್ರೇಣಿಯಲ್ಲಿ 5 ಪದಗಳಿವೆ ಅಂದರೆ ಎನ್ is equals to 5 ಇದೆ, SN is equals to 55 ಇದೆ. SN is equals to 55 ಇದೆ. ಎರಡು ಸಂಬಂಧಗಳನ್ನು ಬರ್ಕೊಳ್ಳೋಣ ಮೊದಲು. SN equals S5 equals ಎಷ್ಟು? 55. ನಂತರ ಶ್ರೇಣಿಯ ನಾಲ್ಕನೇ ಪದವು A4 equals ಮೊದಲೆರಡು ಪದಗಳ ಮೊತ್ತಕ್ಕಿಂತ 5 ಹೆಚ್ಚು ಅಂತಂದರೆ A1 plus A2 A1 plus A2 plus ಎಷ್ಟು ಹೆಚ್ಚಾಗಿದೆ? 5 ಹೆಚ್ಚಾಗಿದೆ. ಈಗ ನಾವು ಮೊದಲಿಗೆ ಈ ಸಂಬಂಧವನ್ನು ತಗೊಳ್ಳೋಣ. SN ಸೂತ್ರ, SN is equals to ಏನು? N by 2 into A plus L equals 55. N ಅಂದರೆ ಇಲ್ಲಿ S5, ಇದು S5 ಅಂತಂದರೆ ನಾವು ಎಷ್ಟು ಹಾಕ್ಕೊತೀವಿ? N5 ಹಾಕ್ಕೊತೀವಿ. 5 by 2 into A plus L ಅಂದರೆ ಐದನೇ ಪದ, A 5 equals ಎಷ್ಟು? 55. ನಂತರ ಇಲ್ಲಿ ನಾವು ಎ ಪ್ಲಸ್ A5 ಇದನ್ನಷ್ಟೇ ಇಟ್ಕೊಳ್ಳೋಣ. ಎ ಪ್ಲಸ್ A5 ಅಂದರೆ A plus 4D, A plus 4D ಆಗುತ್ತೆ. A5 ಅಂದರೆ 4D equals ಇವೆರಡನ್ನು 5 ಬೈ 2 ಅನ್ನು ನಾವು ಬಲಭಾಗಕ್ಕೆ ವರ್ಗಾಯಿಸೋಣ. ಅವಾಗ ಏನಾಗುತ್ತೆ? ಕೆಳಗಡೆ ಇರೋದು ಮೇಲೆ ಬರುತ್ತೆ, ಮೇಲ್ಗಡೆ ಇರೋದು ಕೆಳಗಡೆ ಬರುತ್ತೆ. 55 ಇಂಟು 5 ಬೈ 2 ಇರೋದು 2 ಬೈ 5 ಆಗುತ್ತೆ. ಇಲ್ಲಿ A plus A, A plus A 2A ಆಗುತ್ತೆ. 2A plus 4D equals 5 ಒಂದಲೇ 5 ಹನ್ನೊಂದಲೇ 11 ಇಂಟು 2 22 ಆಗುತ್ತೆ. ಇಲ್ಲಿ ನಾವು 2 ಮತ್ತು 4ರಲ್ಲಿ 2 ಸಾಮಾನ್ಯ ಬರುತ್ತೆ, ಅದನ್ನು ಹೊರಗೆ ತೆಗೆಯೋಣ. 2 ಇಂಟು ಎ ಪ್ಲಸ್ ಎಷ್ಟು ಡಿ ಆಗುತ್ತೆ? 2D ಆಗುತ್ತೆ. 2 ಇಂಟು ಎ 2A, 2 into 2D 4D. ಅಂದರೆ 4 ಇದರಲ್ಲಿ ಕಾಮನ್ ಹೊರಗಡೆ ಹೋದಾಗ ಏನು ಬರುತ್ತೆ? 2D ಉಳ್ಕೊಳ್ಳುತ್ತೆ, ಈಕ್ವಲ್ಸ್ 22. ಈಗ ಎ ಪ್ಲಸ್ 2D ನೀವಿಲ್ಲಿ ಕ್ಯಾನ್ಸಲ್ ಮಾಡ್ಬೋದು. 2 ಒಂದಲೇ 2 ಹನ್ನೊಂದಲೇ ಏನಾಯಿತು? ಎ ಪ್ಲಸ್ 2D equals 11 ಆಯಿತು. ನೀವು ಅದನ್ನು ಎ ಈಕ್ವಲ್ಸ್ ಮಾಡ್ಕೋಬೋದು. ನೀವು ಆದೇಶ ವಿಧಾನವನ್ನು ಉಪಯೋಗಿಸೋದಾದರೆ A is equals to 11 minus 2D ಮಾಡ್ಕೋಬೋದು. ಅದಕ್ಕೂ ಮೊದಲು ನಾವಿಲ್ಲಿ ಇದೇನು ಬರುತ್ತೆ ಅಂತ ನೋಡೋಣ. A4 equals A1 plus A2 plus 5 ಇದೆ. A1 ಅಂದರೆ ಎ, A2 ಅಂದರೆ A plus D plus 5. ಇಲ್ಲಿ A4 ಅಂದ್ರೇನು? A plus 3D.
A plus 3d is equals to a1 ಅಂದರೆ ಎ, a2 ಅಂದರೆ a plus d plus 5 ಆಯಿತು. ಈಗ ನಾವೇನು ಮಾಡೋಣ ಅಂತಂದರೆ ಇಲ್ಲಿ ಎಯನ್ನು ಕ್ಯಾನ್ಸಲ್ ಮಾಡೋಣ. ಏನಾಯ್ತು? 3d is equals to ಏನು ಸಿಕ್ತು? A plus d plus 5 ಸಿಕ್ತು. ಇಲ್ಲಿ ನಾವು ಏನು ಮಾಡ್ಕೋಬೋದು ಅಂದರೆ ಎ ಈಕ್ವಲ್ಸ್ ಮಾಡ್ಕೋಬೋದು ಇದನ್ನು. ಅದಕ್ಕೆ ಏನು ಮಾಡಬೇಕು? ಡಿ ಮತ್ತು 5ನ ಇನ್ನೊಂದು ಭಾಗಕ್ಕೆ ಶಿಫ್ಟ್ ಮಾಡೋಣ. ಅವಾಗ ಎ ಈಕ್ವಲ್ಸ್ ನಮಗೆ ಸಿಗುತ್ತೆ. ಅಂದರೆ ಏನಾಯಿತು? 3d minus d minus 5 equals, ಇದು ಮಾತ್ರ ಬಲಭಾಗದಲ್ಲಿ ಇಟ್ಕೊಳ್ಳೋಣ. ನಮಗೆ ಎ ಈಕ್ವಲ್ ಎನ ಮಾತ್ರ ಬಲಭಾಗದಲ್ಲಿ ಇಟ್ಕೊಳ್ಳೋದ್ರಿಂದ ನಮಗೆ ಎ ಈಕ್ವಲ್ಸ್ ಸಿಕ್ಕಾಗತ್ತೆ. ಆ ಎಯನ್ನು ನಾವು ಇಲ್ಲಿ ಹಾಕಿಬಿಟ್ರೆ ನಮಗೆ ಡಿನ ಮೇಲೆ ಸಿಗುತ್ತೆ. ಅದಕ್ಕೆ ನಾವು ಇಲ್ಲಿ ಆದೇಶ ವಿಧಾನವನ್ನು ಸುಲಭವಾಗಿ ಉಪಯೋಗಿಸ್ಬೋದು. ಇಲ್ಲಿ 3d minus D ಏನಾಗುತ್ತೆ? 2d ಆಗುತ್ತೆ. ಮೈನಸ್ 5 ಈಕ್ವಲ್ಸ್ ಎ ಆಯಿತು. ಅಂದರೆ ಎ ಈಕ್ವಲ್ಸ್ ಏನಾಯಿತು? 2d minus 5 ಆಯಿತು. ನಾವು ಇದನ್ನು 1 ಅಂತ ಬರ್ಕೊಳ್ಳೋಣ, ಇದನ್ನು 2 ಅಂತ ಬರ್ಕೊಳ್ಳೋಣ. ಈಗ ಎರಡನ್ನು ಉಪಯೋಗಿಸಿ ನಾವು ಒಂದರಲ್ಲಿ ಹಾಕೋಣ. ಎನ ಬೆಲೆಯನ್ನು, ಎರಡರಲ್ಲಿ ಇರುವಂತಹ ಎನ ಬೆಲೆಯನ್ನು ಒಂದರಲ್ಲಿ ಹಾಕೋಣ. ಈಗ ಅದನ್ನು ಬರ್ಕೊಳ್ಳೋಣ. ಎ ಪ್ಲಸ್ 2d equals 11. A ಪ್ಲೇಸಲ್ಲಿ ಏನು ಹಾಕೋಣ? 2d minus 5 ಹಾಕೋಣ. ಏನಾಗುತ್ತೆ? 2d minus 5 plus 2d equals ಎಷ್ಟು? 11. ಇದನ್ನು ಎರಡರಿಂದ ಅಂತ ಬರೆಯೋಣ, ಯಾಕಂದರೆ ಎರಡನೇದನ್ನು ಉಪಯೋಗಿಸ್ಕೊಂಡಿದ್ದೀವಿ ನಾವು ಒಂದರಲ್ಲಿ, ಅದಕ್ಕೆ ಎರಡರಿಂದ. ಇಲ್ಲಿ 2d plus 2d ಏನಾಗುತ್ತೆ? 4d ಆಗುತ್ತೆ. 4d minus 5 equals ಎಷ್ಟು? 11 ಬಂತು. ಈ ಮೈನಸ್ 5ನ್ನು ಇಲ್ಲಿಗೆ ಟ್ರಾನ್ಸ್ಫರ್ ಮಾಡೋಣ, ಯಾಕಂದರೆ ನಾವು ಡಿನ ಬೆಲೆಯನ್ನು ಕಂಡುಹಿಡಬೇಕು. 4ಡಿಯನ್ನು ಮಾತ್ರ ನಾವು ಎಡಭಾಗದಲ್ಲಿ ಇಟ್ಕೋಬೇಕು. ಅವಾಗ ಏನಾಯಿತು? 4d equals 11 minus 5 ಬಲಭಾಗಕ್ಕೆ ಹೋದ ತಕ್ಷಣ ಏನಾಗುತ್ತೆ? ಪ್ಲಸ್ 5 ಆಗುತ್ತೆ. 4d equals ಎಷ್ಟಾಯಿತು? 11 ಪ್ಲಸ್ 5 16 ಆಯಿತು. ಡಿ ಈಕ್ವಲ್ಸ್ 16/4 ಬೋದು, ಇಲ್ಲ ಅಂತಂದರೆ ಹಾಗೆ ನಾವು ಡಿನ ಬೆಲೆಯನ್ನು ಇಲ್ಲಿ ಕಂಡುಹಿಡ್ಬೋದು. 4 1 4, 4 4 16. ಡಿ ಈಕ್ವಲ್ಸ್ ಏನು ಸಿಗುತ್ತೆ? 4 ಸಿಗುತ್ತೆ. ಹಾಗೂ ಕೂಡ ಮಾಡ್ಬೋದು, ಇಲ್ಲ ಅಂತಂದರೆ ಬೈ 4 ಅಂತ ಹಾಕ್ಕೊಂಡು ಕೂಡ ಮಾಡ್ಬೋದು. ಡಿ is equals ಎಷ್ಟು ಸಿಕ್ತು? 4. ಈಗ ನಾವು a is equals to 2d minus 5 ಇರೋದ್ರಿಂದ, a is equals to 2d minus 5 ಇರೋದ್ರಿಂದ ಅಲ್ಲಿ ಡಿನ ಬೆಲೆಯನ್ನು ಹಾಕಬೇಕು. ಬರ್ಕೊಳ್ಳೋಣ. ಎ is equals to ಏನಿದೆ? 2d minus 5 ಇದೆ. A is equals to 2d minus 5 ಇದೆ.
Is equals to ಇಲ್ಲಿ 2ಗೆ 2 ಬರೆದು ಡಿನ ಬೆಲೆಯನ್ನು ಹಾಕೋಣ. ಡಿ ಈಕ್ವಲ್ಸ್ ಎಷ್ಟಾಗುತ್ತೆ? 4 ಆಯಿತು, ಮೈನಸ್ 5 ಆಯಿತು. 2 ಇಂಟು 4 ಎಷ್ಟಾಯಿತು? 8 ಮೈನಸ್ 5. ಎ is equals to ಏನಾಯಿತು? 8 ಮೈನಸ್ 5 3 ಆಯಿತು. ಎನ ಬೆಲೆ ಸಿಕ್ತು, ಡಿನ ಬೆಲೆಯೂ ಸಿಕ್ತು. ಈಗ ನಾವು ಎಷ್ಟು ಪದಗಳನ್ನಾದರೂ ಬರಿಬೋದು. ಈಗ ನಾವು ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯೋಣ. ಮೊದಲನೇ ಪದ A1. A1 ಅಂದರೆ ಎ ಅಂದರೆ ಯಾವುದು? 3. A2 ಅಂದರೆ A1 plus D. A1 ಅಂದರೆ 3, 3 ಪ್ಲಸ್ ಡಿ ಅಂದರೆ 3 ಪ್ಲಸ್ ಡಿ ಎಷ್ಟು? 4 ಇದೆ. 3 ಪ್ಲಸ್ 4 7. ಹಾಗೆಯೇ A3. A3 ಅಂದರೆ A2 plus D equals 7 plus 4 equals 11. ಅಂದರೆ ಏನಾಯಿತು? ಸಮಾಂತರ ಶ್ರೇಣಿ 3, 7, 11 ಇತ್ಯಾದಿ. 3, 7, 11 ಇತ್ಯಾದಿ. 81ನೇ ಪ್ರಶ್ನೆ, ಒಂದು ಸಮಾಂತರ ಶ್ರೇಣಿಯಲ್ಲಿ ಆರನೇ ಪದವು ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತವು ಎರಡನೇ ಪದದ ಐದರಷ್ಟಿದೆ. ಈ ಸಮಾಂತರ ಶ್ರೇಣಿಯ 10ನೇ ಪದವನ್ನು ಕಂಡುಹಿಡಿಯಿರಿ. ಮೂರನೇ ಪದ ಅಂತಂದರೆ A3, ಮೂರನೇ ಪದದ ಎರಡರಷ್ಟು ಅಂತಂದರೆ 2 A3, ಅದಕ್ಕಿಂತ ಒಂದು ಹೆಚ್ಚಾಗಿದೆ ಅಂದರೆ 2 A3 plus 1, A6 equals 2 A3 plus 1. ಇನ್ನೊಂದು ನಾಲ್ಕನೇ ಮತ್ತು ಐದನೇ ಪದಗಳ ಮೊತ್ತವು, ನಾಲ್ಕನೇ ಪದ ಅಂದರೆ A4, A4, ಐದನೇ ಪದ ಅಂದರೆ A5, ಇವುಗಳ ಮೊತ್ತವು ಎರಡನೇ ಪದದ ಐದರಷ್ಟಿದೆ. ಎರಡನೇ ಪದ ಅಂದರೆ A2, ಅದರ ಐದರಷ್ಟು ಅಂದರೆ 5 A2, ಅಂದರೆ A4 plus A5 is equals to 5 A2 ಆಗಿರುತ್ತೆ. ಇಲ್ಲಿ ನಾವು ಏನನ್ನು ಕಂಡುಹಿಡಿಬೇಕು? ಸಮಾಂತರ ಶ್ರೇಣಿಯ 10ನೇ ಪದವನ್ನು ಕಂಡುಹಿಡಿಯಬೇಕು. ನಾವು 10ನೇ ಪದವನ್ನು ಕಂಡುಹಿಡಿಬೇಕಾದರೆ AN equals A plus N minus 1 into D ಸೂತ್ರವನ್ನು ಉಪಯೋಗಿಸಬೇಕು, ಅಥವಾ A10 equals A plus 9D ಅಂತ ಬರ್ಕೊಂಡು ಮಾಡಬೇಕಾಗತ್ತೆ. ಅದಕ್ಕೆ ನಮಗೆ ಎ ಮತ್ತು ಡಿಗಳ ಅವಶ್ಯಕತೆ ಇದೆ. ನಾವು ಎ ಮತ್ತು ಡಿಗಳನ್ನು ಕಂಡುಹಿಡಿಬೇಕು. ಕೊಟ್ಟಂಥ ಎರಡು ಸಂಬಂಧಗಳನ್ನು ಉಪಯೋಗಿಸ್ಕೊಂಡು ಎ ಮತ್ತು ಡಿಗಳ ಬೆಲೆಯನ್ನು ಕಂಡುಹಿಡ್ಕೋಬೇಕಾಗತ್ತೆ. ನಂತರ 10ನೇ ಪದವನ್ನು ಕಂಡುಹಿಡಿಬೇಕು. ಮೊದಲನೇ ಹೇಳಿಕೆಯ ಪ್ರಕಾರ ಸಂಬಂಧವನ್ನು ಬರೆಯೋಣ. ಏನಿದೆ ಅದು? A6 equals ಆರನೇ ಪದವು ಮೂರನೇ ಪದದ ಎರಡರಷ್ಟಕ್ಕಿಂತ ಒಂದು ಹೆಚ್ಚಾಗಿದೆ. A6 equals ಮೂರನೇ ಪದದ ಎರಡರಷ್ಟು ಅಂದರೆ 2 A3, ಒಂದು ಹೆಚ್ಚಾಗಿದೆ ಅಂದರೆ ಪ್ಲಸ್ 1. ಇನ್ನೊಂದು ಸಂಬಂಧ, ನಾಲ್ಕನೇ ಪದ ಮತ್ತು ಐದನೇ ಪದಗಳ ಮೊತ್ತವು A4 plus A5 is equals to A4 plus A5 is equals to ಎರಡನೇ ಪದದ ಐದರಷ್ಟು ಅಂತಂದರೆ 5 A2. ಈಗ ನಾವು ಈ ಎರಡು ಸಂಬಂಧಗಳನ್ನು ಮೊದಲಿಗೆ ಎ ಪ್ಲಸ್ ಡಿ ರೂಪದಲ್ಲಿ ಹಾಕೊಳ್ಳೋಣ. ನಮಗೆ ಏನು ಸಿಗತ್ತೆ ಅನ್ನೋದನ್ನು ನಾವು ಗಮನಿಸಿಕೊಂಡು ಮುಂದೆ ಯಾವ ವಿಧಾನವನ್ನು ಅನುಸರಿಸಬೇಕು ಅದನ್ನು ನಿರ್ಧರಿಸೋಣ. ಈಗ ಮೊದಲಿಗೆ ನಾವು A6 equals 2 A3 plus 1ನ್ನು ಬರ್ಕೊಳ್ಳೋಣ. 2 A3 plus 1. A6 ಅಂದರೆ ಎ ಪ್ಲಸ್ 5d equals 2 A3 ಅಂದರೆ 2 into A plus 2d plus 1, 2 A3 plus 1. ಈಗ ಎ ಪ್ಲಸ್ 5d ಹಾಗೆ ಬರೆಯೋಣ. ಎ ಪ್ಲಸ್ 5d equals ಇಲ್ಲಿ ಇದನ್ನು ಗುಣಿಸೋಣ, 2 ಇಂಟು ಎ ಮತ್ತು 2 ಇಂಟು 2d ಏನಾಗುತ್ತೆ? 2 ಎ ಪ್ಲಸ್ 4d plus 1ಆಯಿತು. ಈಗ ನಾವು ಎ ಮತ್ತು ಎಗಳನ್ನು ಒಟ್ಟಿಗೆ ತರೋಣ, ಡಿಗಳನ್ನು ಒಟ್ಟಿಗೆ ತರೋಣ. ಏನಾಗುತ್ತೆ ಇಲ್ಲಿ? ಎ ಮೈನಸ್ 2a ಮಾಡ್ಕೊಳ್ಳೋಣ. ಬಲಭಾಗದಲ್ಲಿರುವ 2 ಎಯನ್ನು ಎಡಭಾಗ ತರೋಣ. ಹಾಗೆ ಬಲಭಾಗದಲ್ಲಿ 4d ಇದೆ, ಎಡಭಾಗದಲ್ಲಿರುವ 5ಡಿಯನ್ನು ಬಲಭಾಗಕ್ಕೆ ತಗೊಂಡೋಗೋಣ. 4d minus 5d ಆಗುತ್ತೆ ಮತ್ತು ಇಲ್ಲಿರುವಂತಹ ಪ್ಲಸ್ 1ನ್ನು ಬರೆಯೋಣ. ಎ ಮೈನಸ್ 2a ಅಂದರೆ ಮೈನಸ್ ಎ ಆಗುತ್ತೆ. ಇಲ್ಲಿ ನಾವು ಎರಡರಲ್ಲಿ ಒಂದನ್ನು ಕಳೆದು ಎರಡರ ಚಿಹ್ನೆಯನ್ನು ಹಾಕಬೇಕು. ಇಲ್ಲಿ ಇದು ಏನಂತಂದರೆ 1 ಎ ಆಗುತ್ತೆ. 1 ಎ, 2 ಎ ಮೈನಸ್ 1 ಎ ಅಂದರೆ ಮೈನಸ್ ಎ ಆಗುತ್ತೆ. 4d minus 5d ಅಂದರೆ ಐದರಲ್ಲಿ ನಾಲ್ಕು ಕಳಿಬೇಕು, ಒಂದು ಬರುತ್ತೆ, ಅಂದರೆ ಮೈನಸ್ 1d ಆಗುತ್ತೆ. ಮೈನಸ್ ಡಿ ಬರೆಯೋಣ, ಪ್ಲಸ್ 1. ಈಗ ಇಲ್ಲಿ ಮೈನಸ್ ಎ ಇದೆ, ಅದನ್ನು ನಾವು ಎ ಈಕ್ವಲ್ಸ್ ಮಾಡ್ಕೋಬೋದು. ಅಂದರೆ ಇಲ್ಲಿ ಚಿಹ್ನೆಯನ್ನು ಬದಲಾಯಿಸಿ ಪ್ಲಸ್ ಮಾಡಿಕೊಂಡ್ರೆ ಇಲ್ಲಿ ಕೂಡ ಎರಡು ಪದಗಳ ಚಿಹ್ನೆಗಳು ಬದಲಾಗ್ತವೆ. ಅಂದರೆ ಏನಾಯಿತು? ಎ ಈಕ್ವಲ್ಸ್ ಡಿ ಮೈನಸ್ ಒಂದಾಯಿತು. ಇದನ್ನು 1 ಅಂತ ಇಟ್ಕೊಳ್ಳೋಣ ಮೊದಲನೇದು, ಯಾಕಂದರೆ ನಮಗೆ ಇಲ್ಲಿ ನೇರವಾಗಿ ಎ ಈಕ್ವಲ್ಸ್ ಸಿಕ್ಬಿಟ್ಟಿದೆ. ಇದನ್ನು ಇನ್ನೊಂದು ಸಮೀಕರಣದಲ್ಲಿ ನಾವು ಆದೇಶಿಸಬಹುದು. ಈಗ A4 plus A5 equals 5 A2 ಇದೆ, ಅದನ್ನು ಬರ್ಕೊಳ್ಳೋಣ ಇನ್ನೊಂದು ಸಲ. A4 plus A5 equals 5 A2. A4 ಅಂತಂದರೆ ಎ ಪ್ಲಸ್ 3d, A plus 3d.
A5 ಅಂತಂದರೆ A plus 4d equals 5 into A2 ಅಂದರೆ A plus D, A plus 1 D, ಅದು A plus D, A2 ಅಂದರೆ ಎ ಪ್ಲಸ್ ಡಿ. ಇಲ್ಲಿ ಎ ಪ್ಲಸ್ ಎ 2a ಆಗುತ್ತೆ, 3d plus 4d 7d ಆಗುತ್ತೆ, 7d ಆಗುತ್ತೆ. ಈಕ್ವಲ್ಸ್ ಇದನ್ನು ಗುಣಿಸ್ಬೇಕಾಗತ್ತೆ, 5 ಇಂಟು ಎ 5a, ಹಾಗೆ 5 ಇಂಟು ಡಿ 5d, 5 into A 5a plus 5 into D 5d. ಇಲ್ಲಿ ಕೂಡ ನಾವು ಎ ಎ ಒಟ್ಟಿಗೆ ತಗೊಳ್ಳೋಣ, ಡಿ ಡಿ ಒಟ್ಟಿಗೆ ತಗೊಳ್ಳೋಣ. ಏನಾಯ್ತು ಇಲ್ಲಿ 2a minus 5a ಆಗುತ್ತೆ, ಇಲ್ಲಿ 5d minus 7d ಆಗುತ್ತೆ. ಇದೇನಾಯಿತು? ಮೈನಸ್ 3a ಆಯಿತು. 5ರಲ್ಲಿ 2 ಕಳೆದ್ರೆ 3, ದೊಡ್ಡ ಸಂಖ್ಯೆ 5ಕ್ಕೆ ಮೈನಸ್ ಚಿಹ್ನೆ ಇದೆ, ಅದಕ್ಕಾಗಿ ನಾವು ಇಲ್ಲಿ ಮೈನಸ್ 3a ಆಗುತ್ತೆ ಇದು. ಇಲ್ಲೂ ಕೂಡ ಅಷ್ಟೇ, 7ರಲ್ಲಿ 5ನ್ನು ಕಳೆದ್ಬಿಟ್ರೆ 2 ಆಗುತ್ತೆ. ದೊಡ್ಡ ಸಂಖ್ಯೆ 7 ಇರೋದ್ರಿಂದ ಅದ್ರ ಚಿಹ್ನೆ ಮೈನಸ್ ಹಾಕಬೇಕು, ಮೈನಸ್ 2d ಆಗುತ್ತೆ. 5d minus 7d ಅಂತಂದರೆ ಎ ಮೈನಸ್ 2d ಆಗುತ್ತೆ. ಇಲ್ಲಿ ಎ is equals to ಏನು ಮಾಡೋಣ, ನಾನು ಡಿನ ಮೈನಸ್ 1 ಹಾಕೋಣ. ಮೈನಸ್ 3 ಇಂಟು ಎ ಅಂತಂದರೆ 3 ಇಂಟು ಡಿ ಮೈನಸ್ 1 ಈಕ್ವಲ್ಸ್ ಮೈನಸ್ 2d ಆಗುತ್ತೆ. ಮಲ್ಟಿಪ್ಲೈ ಮಾಡೋಣ, ಮೈನಸ್ 3 ಇಂಟು ಡಿ ಮೈನಸ್ 3d minus into minus plus 3 ಆಗುತ್ತೆ, ಈಕ್ವಲ್ಸ್ ಇಲ್ಲಿ ಮೈನಸ್ 2d ಇದೆ. ಈಗ ನಾವೇನು ಮಾಡೋಣ, ಈ ಡಿಯನ್ನು ಈ ಕಡೆ ತಗೊಳ್ಳೋಣ, 3ನ್ನು ಆ ಕಡೆ ತಗೊಳ್ಳೋಣ. ಏನಾಗುತ್ತೆ ಇಲ್ಲಿ, ಇದು ಮೈನಸ್ 3d plus 2d ಆಗುತ್ತೆ. ಮೈನಸ್ 2d ಈ ಕಡೆ ಬಂದ ತಕ್ಷಣ ಪ್ಲಸ್ 2d ಆಗುತ್ತೆ. ಈಕ್ವಲ್ಸ್ ಮೈನಸ್ 3 ಬಲಭಾಗಕ್ಕೆ ಬಂದರೆ ಮೈನಸ್ 3 ಆಯಿತು. ಮೈನಸ್ ಡಿ 2d plus 2d ಏನು ಮೈನಸ್ ಡಿ ಈಕ್ವಲ್ಸ್ ಮೈನಸ್ 3 ಆಯಿತು. ಇಲ್ಲಿ ನಾವು ಡಿನ ಬೆಲೆಯನ್ನು ಹಾಕಿರೋದ್ರಿಂದ ನಾವು ಒಂದರಿಂದ ಅಂತ ಬರೀಬೇಕು. ಒಂದರಿಂದ ಅಂದರೆ ಇಲ್ಲಿ ಡಿ ಈಕ್ವಲ್ಸ್ ಎಷ್ಟಾಯಿತು? 3 ಆಯಿತು. ಈಗ ನಾವು A is equals to D minus 1 ಅಂತ ಬರ್ಕೊಂಡು ಎನ ಬೆಲೆಯನ್ನು ಕಂಡುಹಿಡಿಯೋಣ. A is equals to D minus 1, ಇಲ್ಲಿ ಡಿನ ಬೆಲೆಯನ್ನು ಹಾಕೋಣ. ಎ is equals to ಡಿನ ಬೆಲೆ ಎಷ್ಟು? 3 ಇದೆ. 3 ಮೈನಸ್ 1 ಈಕ್ವಲ್ಸ್ ಎಷ್ಟು? 2. ಎ is equals to 3 minus 1 2 ಬಂತು. ಎನ ಬೆಲೆ ಸಿಕ್ತು, ಡಿನ ಬೆಲೆ ಸಿಕ್ತು. ಈಗ ನಾವು 10ನೇ ಪದವನ್ನು ಕಂಡುಹಿಡಿಬೇಕು. ಸಮಾಂತರ ಶ್ರೇಣಿಯ 10ನೇ ಪದವನ್ನು ಕಂಡುಹಿಡಿಬೇಕು. ಅಂದರೆ ಏನಾಗುತ್ತೆ? A is equals to ಎಷ್ಟಿದೆ? ಎರಡಿದೆ. ಡಿ is equals to ಮೂರಿದೆ. ನಾವು a n is equals to a plus n minus one into d ಅಂತ ಬರಿಬೋದು. ಇಲ್ಲ ನೇರವಾಗಿ a 10 equals a plus 9 d ಅಂತ ಬರೆದ್ಬಿಟ್ಟು ಎ 10ನ್ನು ಕಂಡುಹಿಡಿಬೋದು. ಎ ಎಷ್ಟಿಲ್ಲಿ? ಎರಡು ಪ್ಲಸ್ ಒಂಬತ್ತು ಇಂಟು ಮೂರು ಈಕ್ವಲ್ಸ್ ಎಷ್ಟು? ಎರಡು ಪ್ಲಸ್ ಒಂಬತ್ತು ಮೂರಲೆ 27. A 10 equals 27 plus ಎರಡು 29. ಅಂದರೆ 10ನೇ ಪದ ಎಷ್ಟು? 10ನೇ ಪದವು 29 ಆಗುತ್ತೆ. 10ನೇ ಪದ 29. 10ನೇ ಪದ ಎಷ್ಟು? 29.